Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ನಾನು ಒನ್ ಮಂತ್ ಬ್ಯಾಕ್ ಒಂದು ನಮ್ಮ ತಿಟ್ಟೆ ಜರ್ದಿದೆ ಅಂತ ಹೇಳಿಬಿಟ್ಟು ಒಂದು ವಿಡಿಯೋನ ಹಾಕಿದ್ದೆ. ಅದೇ ತಿಟ್ಟೆನ ಇವತ್ತು ಸರಿ ಮಾಡಿಸ್ತಾ ಇದ್ವಿ. ಅಂದರೆ ಆಲ್ಮೋಸ್ಟ್ ಒನ್ ಮಂತ್ ಆಯಿತು, ಬಟ್ ಸ್ವಲ್ಪ ಕೆಲಸದವ್ರು ಕೂಡ ಸಿಗಲಿಲ್ಲ, ಹಾಗೆ ಮಳೆ ಕೂಡ ಜೋರಿತ್ತಾಯ್ತಾ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಗಣೇಶ ಚತುರ್ಥಿ ಕೂಡ ಹತ್ತಿರ ಬಂತಲ್ವ, ಹಾಗಾಗಿ ಅದರೊಳಗೆ ಮಾಡಿಸ್ಬಿಡೋಣ ಅಂತ ಹೇಳಿ ಇವತ್ತು ಮಾಡಿಸ್ತಾ ಇದ್ವಿ. ಅಂದರೆ ಅವರು ತುಂಬ ಕೆಲಸ ಅರ್ಜೆಂಟ್ ಇದೆ ಅಂತ ಹೇಳ್ತಾ ಇದ್ರು. ಒನ್ ಡೇ ಆದರೆ ಸ್ವಲ್ಪ ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತು ಬಂದಿದ್ದರು. ಹಾಗೆ ಫೈನಲಿ ಇವತ್ತು ಒಂದು ಸ್ವಲ್ಪ ಸರಿ ಮಾಡಿಸಿ ಆಯಿತು ಅಂತಲೇ ಹೇಳ್ಬೋದು. ಯಾವುದಾದ್ರೂ ಒಂದು ಕೆಲಸ ಹಾಗೇ ಉಳಿದ್ಬಿಟ್ರೆ ತುಂಬಾ ಒಂದು ಏನೋ ಮೆಸಿ ಮೆಸಿಯಾಗಿರುತ್ತೆ ಮನೆಯೆಲ್ಲ ಕೂಡ. ಬಟ್ ಇವತ್ತು ಫೈನಲಿ ಒಂದು ಜರಿದಿರುವಂತಹ ತಿಟ್ಟೆನ ಸರಿ ಮಾಡಿಸಿದ್ವಿ, ಏನೋ ಒಂದು ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಯಿತಾ, ಹಾಗೆ ಒಂದು ಸ್ವಲ್ಪ ನೀರೆಲ್ಲ ಹಾಕಿ ಬಿಡ್ತಾ ಇದ್ವಿ. ಇಲ್ಲಾಂದರೆ ನೀರು ಹಾಕದೆ ಹಾಗೆ ಬಿಟ್ಟರೆ ಇನ್ನೊಂದು ಸಲ ಒಂದು ಸ್ವಲ್ಪ ಬಿಸಿಲೆಲ್ಲ ಬಿದ್ದುಬಿಟ್ರೆ ಅದು ಬ್ರೇಕ್ ಆಗಿಬಿಡುತ್ತೆ. ಹಾಗಾಗಿ ಮಾರ್ನಿಂಗ್ ನೀರು ಹಾಕ್ತಾ ಇದ್ವಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಹಾಕಿಬಿಟ್ರೆ ಚೆನ್ನಾಗಿ ನೆನೆಯುತ್ತೆ ಅಂತ ಹೇಳಿ ಬಟ್ಟೆ ಕೂಡ ಹಾಕಿಟ್ಟಿದ್ವಿ. ಇನ್ನು ನಾನು ಮಾರ್ನಿಂಗ್ ಎದ್ದ ತಕ್ಷಣ ಇವತ್ತು ಎಳ್ನೀರಿಂದಲೇ ನನ್ನ ಡೇ ಶುರುವಾಯಿತು ಅಂತಲೇ ಹೇಳ್ಬೋದು. ಅಂದರೆ ನಿನ್ನೆ ದಿನ ಅವರು ಕೆಲಸದವ್ರು ಬಂದಿದ್ರಲ್ವ, ಅವರು ನಮ್ಮ ಮನೇಲಿ ಒಂದು ಚಿಕ್ಕ ತೆಂಗಿನ ಮರ ಇದೆ ಆಯಿತಾ, ಅದರಲ್ಲಿ ಕೆಳಗಡೆನೇ ಇತ್ತು ಎಳ್ನೀರು. ಹಾಗಾಗಿ ಅವ್ರಿಗೆ ತೆಗೆದು ಕುಡಿಯೋದಿಕ್ಕಂತ ಹೇಳಿದ್ವಿ. ಹಾಗೆ ಅವ್ರು ನಮಗೂ ಕೂಡ ಒಂದು ತೆಗೆದು ಕೊಟ್ಟಿದ್ದರು. ಅದನ್ನೇ ಇವತ್ತು ನಾನು ಇನ್ನು ಸಂಜೆ ಆಗಿತ್ತು ತೆಗೆಯುವಷ್ಟರಲ್ಲಿ, ಸೊ ಹಾಗಾಗಿ ಸಂಜೆ ಬೇಡ, ಇವತ್ತು ಮಾರ್ನಿಂಗ್ ಬೇಗನೆ ಕುಡಿಯೋದ್ರೆ, ಅಂದರೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿಬಿಟ್ಟು ನಾನಿವತ್ತು ಬೆಳಿಗ್ಗೆ ತೆಗಿತಾ ಇದ್ದೀನಿ. ನಾವು ಮಾರ್ಕೆಟಿಂದ ತಂದರೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಸಿಗುತ್ತೆ ಅಷ್ಟೇ, ಅದು ಕೂಡ ಅಷ್ಟೇ ಅಷ್ಟೊಂದು ರುಚಿಯಾಗಿರೋದೇ ಇಲ್ಲ ಎಳ್ನೀರು. ಬಟ್ ನಾವು ಮನೆಯಲ್ಲೇ ಬೆಳೆದಿರುವಂಥ ಎಳ್ನೀರು, ಅಂದರೆ ಕೆಲವೊಂದು ಎಳ್ನೀರು ಒಂದೊಂದು ರೀತಿ ಇರುತ್ತೆ. ನಮ್ಮ ಮನೇಲಿ ಈ ಎಳ್ನೀರು ಉಂಟಲ್ವ, ತುಂಬ ಸ್ವೀಟಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಮೇಲೆ ನೋಡೋದಕ್ಕೆ ನನಗೆ ಸ್ವಲ್ಪ ಬೆಳೆದಿರುವ ಥರ ಅಂತ ಅನಿಸ್ತು, ಬಟ್ ಎಳೆ ಎಳ್ನೀರು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು ಇಷ್ಟೊಂದು ನೀರು ಸಿಕ್ಕಿದೆ, ಚಿಕ್ಕ ಎಳ್ನೀರಲ್ವ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಸಿಕ್ಕಿದೆ, ಅಂದರೆ ಒಂದು ಗ್ಲಾಸಷ್ಟು ಸಿಕ್ಕಿದೆ. ಇನ್ ಕೇಸ್ ನಾವು ಮಾರ್ಕೆಟಿಂದ ಏನಾದರೂ ತಗೊಬಂದರೆ ನಮಗೆ ಅರ್ಧದಷ್ಟು ಮಾತ್ರ ನೀರಿರುತ್ತೆ ಆಯಿತಾ, ಅದು ಅಷ್ಟೊಂದು ರುಚಿಯಾಗಿ ಕೂಡ ಇರೋದಿಲ್ಲ. ಹಾಗೆ ಇದರಲ್ಲಿ ನೋಡ್ತಿರ್ಬೋದು ಎಷ್ಟು ಎಳೆದಾಗಿದೆ, ಬಟ್ ಅದು ಬೆಳೆದಿರುವ ಥರ ಎಳ್ನೀರು ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಇವತ್ತಿನ ಡೇ ನನ್ನ ಸ್ಟಾರ್ಟ್ ಆಗಿದ್ದು ನಾನು ಈ ಥರ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟಿಗೆ ಏನಂದರೆ ಸಿಂಪಲಾಗಿ ಚಿತ್ರಾನ್ನ ಅಂತ ಹೇಳಬೇಕು ಅಥವಾ ಗೀ ರೈಸ್ ಅಂತ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಮಿಕ್ಸ್ ಮಾಡಿಕೊಂಡು ಏನೋ ಒಂದು ರೆಸಿಪಿನ ಮಾಡಿದೆ.
ತುಂಬ ರುಚಿಯಾಗಿ ಬಂದಿತ್ತು. ಅಂದರೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ನಾನು ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಯಾಕಂದರೆ ನಾನು ಈ ಮಂತಲ್ಲಿ ಯಾವುದೇ ಗ್ರಾಸರಿ ಕೂಡ ತಂದಿಲ್ಲ. ಮಂತ್ಲಿ ಅಂದರೆ ಮಂತ್ಲಿ ಗ್ರಾಸರಿ ಒಂದು ತಿಂಗಳಿಗೆ ಬೇಕಾಗುವಷ್ಟು ಮಂತ್ ಅಂದರೆ ಗ್ರಾಸರಿನ ತಗೊಬಂದು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬಟ್ ಈ ಸಲ ಗಣೇಶ್ ಚತುರ್ಥಿ ಇದೆ ಅಲ್ವಾ, ಆವಾಗ ಕ್ಲೀನಿಂಗ್ ಕೆಲಸ ಅಂತ ಮಾಡುವಾಗ ಈ ಥರ ಗ್ರಾಸರಿ ಎಲ್ಲ ಮನೇಲಿ ಹಾಗೇ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ಸಲ ಗ್ರಾಸರಿ ಎಲ್ಲ ತಗೊಬಂದಿಲ್ಲ. ಆಲ್ಮೋಸ್ಟ್ ಈ ಮಂತ್ ಆಗೋವರೆಗೂ ಕೂಡ ಮ ಅದು ಗ್ರಾಸರಿ ಎಲ್ಲ ಹಾಗೇ ಇತ್ತು ಸ್ವಲ್ಪ ಸ್ವಲ್ಪ. ಹಾಗೆ ಇನ್ನು ಬೇಕಾದ್ದನ್ನು ಮಾತ್ರ ಸ ಹತ್ತಿರದ ಅಂಗಡಿಯಿಂದ ಸ್ವಲ್ಪ ಸ್ವಲ್ಪನೇ ತಗೊಬಂದ್ವಿ. ಇನ್ನು ಒಂದು ಟೂ ವೀಕ್ಸ್ ಇದೆ ಅಲ್ವಾ, ಅಷ್ಟೇ, ಅಲ್ಲಿ ತನಕ ಅಡ್ಜಸ್ಟ್ ಮಾಡಿಕೊಂಡು ಇನ್ನು ನಾವು ಏನು ಎಲ್ಲ ಕ್ಲೀನಿಂಗ್ ಕೆಲಸ ಆದಮೇಲೆ ಗ್ರಾಸರಿ ತಂದಿಟ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಹಾಕಿದ್ದೀವಿ. ಹಾಗೇ ಬಾಸುಮತಿ ರೈಸ್ ಟೂ ಮಂತ್ ಆಯಿತು ಆಯಿತಾ, ಇದು ತಗೊಬಂದು ಒಂದು ಕೆ ಜಿ ಏನೋ ತಗೊಬಂದಿದ್ದೆ, ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಅದು ಇನ್ನೂ ಹಾಗೆ ಒಂದು ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿ ಹಾಗೇ ಉಳಿದಿತ್ತು. ನಾವು ಜಾಸ್ತಿ ಸೋನಾ ಮಸೂರಿ ಅಕ್ಕಿನೇ ಯೂಸ್ ಮಾಡೋದು, ಹಾಗಾಗಿ ಇದು ಹಾಗೇ ಉಳಿದಿತ್ತು. ಇವತ್ತು ಅದನ್ನೇ ಮಾಡಿಬಿಡೋಣ ಅಂತ ಹೇಳಿ ಹಾಗೆ ಮಾಡಿಬಿಟ್ಟೆ. ಇನ್ನು ನಮ್ಮಲ್ಲಿ ಕೆಲಸಕ್ಕಂತ ಬಂದಿದ್ರಲ್ವ, ಅವರಿಗೆ ಸಿಮೆಂಟ್ ತರೋದಕ್ಕಂತ ಹೇಳಿ ನಾನು ಹೋಗಿದ್ದೆ ಮಾರ್ನಿಂಗ್. ಆವಾಗ ಈ ಕಲ್ಲು ಕೂಡ ಅಲ್ಲೇ ಸಿಮೆಂಟ್ ಅಂಗಡಿಯಲ್ಲಿ ಇತ್ತು ಅಂತ ಹೇಳಿ ನನಗೆ ತುಂಬ ಇಷ್ಟ ಈ ಕಲ್ಲು, ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ತಗೋಬೇಕು ಅಂತ ಹೇಳಿ. ಬಟ್ ಯಾಕೋ ಚೆನ್ನಾಗಿರುತ್ತೋ ಇಲ್ವೋ ಅಂತ ಹೇಳಿಬಿಟ್ಟು ತಗೊಂಡೇ ಇರಲಿಲ್ಲ. ಬಟ್ ಇವತ್ತು ಅಂದರೆ ಫೈನಲಿ ಸಿಮೆಂಟ್ ತರ್ಲಿಕ್ಕಂತ ಹೇಳಿ ಹೋದಾಗ ಇದನ್ನು ಕೂಡ ಒಂದು ತಗೊಬಂದ್ಬಿಟ್ಟೆ, ಏನಾದರೂ ಆಗಲಿ ತಗೊಂಬಿಡೋಣ ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ಬಾಸುಮತಿ ರೈಸ್ನ ನೆನೆಸಿಟ್ಟಿದ್ದೆ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಚಕ್ಕೆ, ಲವಂಗ, ಪಲಾವ್ ಎಲೆ, ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಕುಕ್ಕರ್ನಲ್ಲಿ ಇಟ್ಟಿದ್ದೀನಿ. ಹಾಗೆ ಇದಕ್ಕೆ ಒಗ್ಗರಣೆ ಕೊಡೋದಕ್ಕಂತ ಹೇಳಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಒಂದು ರೆಸಿಪಿ ಅಂತ ಮಾಡ್ತಾ ಇಲ್ಲ, ತುಂಬ ಸಿಂಪಲಾಗಿ ನನಗೆ ಯಾವ ಥರ ಅನಿಸುತ್ತೆ ನೋಡಿ ಆ ಥರ ಇವತ್ತು ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ತುಪ್ಪ ಹಾಕ್ಕೊಂಡಿದ್ದೆ ಅಲ್ವಾ ಬಾಸ್ಮತಿ ರೈಸ್ ಬೇಯೋವಾಗ, ತುಂಬಾ ಘಮ ಬರ್ತಾ ಇತ್ತು ಆಯಿತಾ. ನನಗೆ ಹಾಗೇ ತಿಂದುಬಿಡಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟೊಂದು ಏನು ಘಮ ಘಮ ಬರ್ತಾ ಇತ್ತು. ಅಂದರೆ ತುಪ್ಪ ಹಾಕಿದರೆ ಹಾಗೇನೆ ಅಲ್ವಾ. ಹಾಗೆ ಇಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಗೆ ಎಣ್ಣೆನ ಹಾಕ್ಕೊಂಡೆ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಒಂದು ಒಣಮೆಣಸು, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಹಾಗೆ ಇದಕ್ಕೆ ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಒಂದೇ ಒಂದು ಚಿಕ್ಕ ಟೊಮೆಟೊನ ಹಾಕ್ಕೊಂಡು ಅದನ್ನು ಅಷ್ಟೇ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ ಅಷ್ಟೇ. ಹಾಗೆ ಇದಕ್ಕೆ ಒಂದು ಅರ್ಧ ಗಡಿ ಆಗುವಷ್ಟು ತೆಂಗಿನಕಾಯಿ ತುರಿ ಕೂಡ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಗೆ ಅರಶಿನ ಪುಡಿ ಕೂಡ ಹಾಕ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಆಯಿತಾ. ನಾವು ಯೂಶ್ವಲಾಗಿ ಬಾಸುಮತಿ ರೈಸ್ನ ಅಷ್ಟೊಂದು ಯೂಸ್ ಮಾಡೋದಿಲ್ಲ. ಇನ್ ಕೇಸ್ ಯಾವಾಗಾದರೂ ಬಿರಿಯಾನಿ ಆ ಥರ ಎಲ್ಲ ಮಾಡೋದಕ್ಕಿದ್ದಾಗ ಮಾತ್ರ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಸೋನಾ ಮಸೂರಿ ರೈಸೇ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸೋನಾ ಮಸೂರಿ ರೈಸ್ ಕೂಡ ಖಾಲಿಯಾಗಿತ್ತು. ಅಂದರೆ ಲಾಸ್ಟ್ ಮಂತ್ ನಾನು ತಗೊಬಂದಿದ್ದು. ಸೊ ಹಾಗಾಗಿ ಬಾಸ್ಮತಿ ರೈತಿ ರೈಸ್ ಇತ್ತು, ಹಾಗೆ ಉಳಿದ್ಬಿಡುತ್ತೆ ಅಂತ ಹೇಳಿಬಿಟ್ಟು ಅದನ್ನೇ ಇವತ್ತು ಬಳಸ್ಕೊಂಡು ಈ ಥರ ಸಿಂಪಲಾಗಿ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಂಡಿದ್ದೆ. ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.